ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಕ್ಟೋಬರ್ ಐದರಂದು ಬಂದಿರುವಂತಹ ಸ್ಥಳ ಅಂದರೆ ಭೋಜ್ಪುರ. ಈ ಭೋಜ್ಪುರದ ವಿಶೇಷತೆ ಏನಂದರೆ, ಭೋಜ್ಪುರ ಅಂತ ಹೆಸರು ಬರಲಿಕ್ಕೆ ಕಾರಣವೇ ಇಲ್ಲಿರುವಂತಹ ಭೋಜೇಶ್ವರ ದೇವಾಲಯ. ಈ ಭೋಜೇಶ್ವರ ದೇವಾಲಯವನ್ನು ಹನ್ನೊಂದನೇ ಶತಮಾನದಲ್ಲಿ ಪರಮಾರರ ರಾಜ, ಅಂದರೆ ರಜಪೂತರ ಒಂದು ವಂಶ ಪರಮಾರರು, ಪರಮಾರರ ರಾಜ ಆಗಿರುವಂತಹ ಭೋಜರಾಜನಿಂದ ನಿರ್ಮಿತವಾಯಿತು ಅಂತ ಹೇಳ್ತಾರೆ. ಈ ದೇವಾಲಯ ಸಂಪೂರ್ಣಗೊಂಡಿಲ್ಲ, ಅಪೂರ್ಣವಾಗಿದೆ ಇನ್ನೂ ಕೂಡ. ಆ ದೇವಾಲಯವನ್ನು ಪೂರ್ತಿ ನಿರ್ಮಾಣ ಮಾಡುವ ಹಂತದಲ್ಲಿ ಅನೇಕ ಸಮಸ್ಯೆಗಳು ಬಂದಿದ್ದರಿಂದಾಗಿ ಆ ದೇವಾಲಯವನ್ನು ಅರ್ಧಕ್ಕೆ ನಿಲ್ಲಿಸಿದರು ಅಂತ ಕೂಡ ಪ್ರತೀತಿ ಇದೆ. ಅದರ ಒಳಗೆ ಶಿವಲಿಂಗ ಕೂಡ ಸ್ಥಾಪನೆಯಾಗಿದೆ ಹಾಗೂ ಹಲವಾರು ದೇವತೆಗಳ ವಿಗ್ರಹಗಳನ್ನು ಕೂಡ ಕೆತ್ತಲ್ಪಟ್ಟಿವೆ. ಈ ಒಂದು ಶಿವಲಿಂಗದ ವಿಶೇಷತೆ ಏನಂತಂದರೆ, ಇದು ಆರೂವರೆಯಿಂದ ಏಳು ಫೀಟ್ಗಳಷ್ಟು ಎತ್ತರವಾಗಿರುವಂಥದ್ದು, ಅಂದರೆ ಎರಡು ಪಾಯಿಂಟ್ ಜೀರೋ ಮೂರು ಮೀಟರ್ಗಳಷ್ಟು ಎತ್ತರವಾಗಿರುವಂತಹ ಶಿವಲಿಂಗ. ಇದು ಭಾರತದಲ್ಲೇ ಅತ್ಯಂತ ಎತ್ತರವಾಗಿರುವಂತಹ ಶಿವಲಿಂಗಗಳಲ್ಲಿ ಒಂದು ಅಂತ ಕೂಡ ಹೇಳಲಾಗ್ತದೆ. ಅಂತಹ ಒಂದು ಈ ಭೋಜೇಶ್ವರ ಮಂದಿರವನ್ನು ನಾವು ನೋಡೋಣ.
ನಾವೀಗ ಮೆಟ್ಟಿಲುಗಳನ್ನು ಹತ್ತಿ ಭೋಜೇಶ್ವರ ಶಿವದೇವಾಲಯದ ಕಡೆಗೆ ಸಾಗ್ತಾ ಇದ್ದೇವೆ. ನಮ್ಮ ಎದುರಿಗೆ ಕಾಣ್ತಾ ಇರುವಂಥದ್ದೇ ಅಪೂರ್ಣಗೊಂಡಿರುವ ಭೋಜಪುರದ ಭೋಜೇಶ್ವರ ದೇವಾಲಯ. ಎದುರಿನ ಭಾಗದಲ್ಲಿನ ನಿರ್ಮಾಣಗಳು ಸ್ವಲ್ಪ ಮಟ್ಟಿಗೆ ನಮಗೆ ಕಾಣಬರ್ತವೆ. ದೇವಾಲಯದ ಕೆಲವು ಭಾಗಗಳಲ್ಲಿ ಗುಮ್ಮಟದ ಆಕೃತಿಯನ್ನು ಕೂಡ ನಾವು ಗಮನಿಸಬಹುದು. ದೇವಾಲಯದ ಒಳಭಾಗದಲ್ಲಿ ಕೂಡ ಈ ಥರದ ಗುಮ್ಮಟದ ಮೇಲ್ಭಾಗವನ್ನು ಕೂಡ ನಾವು ಕಾಣ್ತಿದ್ದೇವೆ. ಈ ಒಂದು ದೇವಾಲಯ ಅಪೂರ್ಣ ಯಾಕೆ ಆಯಿತು ಎಂಬುದರ ಕುರಿತಾಗಿ ಇತಿಹಾಸಕಾರರು ಸಾಕಷ್ಟು ಸಂಶೋಧನೆಯನ್ನು ಮಾಡಿದರೂ ಕೂಡ ನಿಜವಾದ ಕಾರಣ ಏನು ಅಂತ ಇನ್ನೂವರೆಗೂ ತಿಳಿದು ಬಂದಿಲ್ಲ. ಈ ಒಂದು ದೇವಾಲಯದ ಹೊರಭಾಗದಲ್ಲಿ ಅಪ್ಸರೆಯರ ವಿಗ್ರಹಗಳನ್ನು ನಾವು ನೋಡಲು ಸಾಧ್ಯವಿದೆ. ದೇವಾನುದೇವತೆಗಳ ವಿಗ್ರಹವನ್ನು ಕೂಡ ಈ ಒಂದು ಹೊರಭಾಗದಲ್ಲಿ ನಾವು ನೋಡಲು ಸಾಧ್ಯವಿದೆ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಶಿವಲಿಂಗ. ಈ ಶಿವಲಿಂಗದ ಮೇಲ್ಭಾಗವೇ ಏಳೂವರೆ ಅಡಿಗಳಷ್ಟು ಎತ್ತರವಾಗಿದೆ. ಇದರ ವಿಶೇಷತೆ ಏನಂತಂದರೆ, ಶಿವಲಿಂಗದ ಮೇಲ್ಭಾಗದಲ್ಲಿ ಅತ್ಯಂತ ಸೂಕ್ಷ್ಮ ಕೆತ್ತನೆಗಳನ್ನು ಕೂಡ ಮಾಡಲಾಗಿದೆ. ಇಲ್ಲಿ ನಾವು ಗಮನಿಸುವಂಥದ್ದು ಶಿವಲಿಂಗದ ಅಕ್ಕಪಕ್ಕದ ಭಾಗದಲ್ಲಿ ಬೃಹದಾಕಾರದ ಕಂಬಗಳನ್ನು ಗಮನಿಸಬಹುದು. ಜೊತೆಯಲ್ಲಿ ಅತ್ಯಂತ ಸುಂದರವಾಗಿ ಈ ಶಿವಲಿಂಗವನ್ನು ಈ ಸುಣ್ಣದ ಕಲ್ಲುಗಳನ್ನು ಬಳಸಿ ನಿರ್ಮಿಸಲಾಗಿದೆ. ಇದು ಹೊರಭಾಗದಿಂದ ನಮಗೆ ಕಂಡುಬರುವಂತಹ ದೃಶ್ಯ. ಈ ಭಾಗದಲ್ಲಿ ನೋಡಿ, ಅಪ್ಸರೆಯರು ಮತ್ತು ದೇವತೆಯರ ಚಿತ್ರಗಳನ್ನೆಲ್ಲ ಕೂಡ ಇಲ್ಲಿ ಕೆತ್ತಲಾಗಿದೆ. ಭೋಜರಾಜ ಶಿವನಿಗೆ ಅರ್ಪಿತವಾದಂತಹ ಹಲವಾರು ದೇವಾಲಯಗಳನ್ನು ನಿರ್ಮಾಣ ಮಾಡಿದ ಅಂತ ಕೂಡ ಪ್ರತೀತಿ ಇದೆ. ಕೇದಾರೇಶ್ವರ, ರಾಮೇಶ್ವರ, ಸೋಮನಾಥ ಮುಂತಾದ ದೇವಾಲಯಗಳು. ಈ ದೇವಾಲಯದ ಗರ್ಭಗುಡಿ ನೂರ ಹದಿನೈದು ಅಡಿ ಉದ್ದ ಮತ್ತು ಎಂಬತ್ತೆರಡು ಅಡಿ ಅಗಲವಾದಂತಹ ಗರ್ಭಗುಡಿಯಾಗಿದೆ.
ಜೊತೆಯಲ್ಲಿ ಈ ಶಿವಲಿಂಗವನ್ನು ಏಳೂವರೆ ಅಡಿ ಎತ್ತರವಾದಂತಹ ಶಿವಲಿಂಗವನ್ನೇ ನಾವಿಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಯಲ್ಲಿ ಹದಿನೇಳು ಪಾಯಿಂಟ್ ಎಂಟು ಅಡಿ ಸುತ್ತಳತೆ ಇರುವಂತಹ ಮೂರು ಭಾಗದಲ್ಲಿ ಸು ಸುತ್ತುವರಿದ ಸುಣ್ಣದ ಕಲ್ಲುಗಳನ್ನು ಬಳಸಿ ನಿರ್ಮಿಸಲಾಗಿದೆ. ತಳಭಾಗದಿಂದ ಹಿಡಿದು ಈ ಒಂದು ಶಿವಲಿಂಗದ ಒಟ್ಟು ಎತ್ತರ ಸುಮಾರು ನಲವತ್ತು ಅಡಿಗಳು. ತಳಭಾಗದಿಂದ ಈ ಮೂರು ಸ್ಟೆಪ್ಗಳನ್ನು ಗಮನಿಸಿ ಶಿವಲಿಂಗದ ಮೇಲ್ಭಾಗದವರೆಗೆ ನಲವತ್ತು ಅಡಿಗಳಷ್ಟು ಎತ್ತರವಾಗಿದೆ. ಇದು ವಿಶ್ವದಲ್ಲಿಯೇ ಅತ್ಯಂತ ಎತ್ತರವಾದ ಶಿವಲಿಂಗವಾಗಿದೆ ಎಂಬುದು ಕೂಡ ವಿಶೇಷವಾದದ್ದು. ಆದರೆ ಈ ದೇವಾಲಯ ಪೂರ್ಣಗೊಂಡಿಲ್ಲ, ಅಪೂರ್ಣಗೊಂಡಿದೆ. ಇದಕ್ಕೆ ಆ ಸಂದರ್ಭದಲ್ಲಿ ಯುದ್ಧ ಸಂಭವಿಸಿದ್ದು ಕಾರಣವಾಗಿರಬಹುದು ಅಥವಾ ಬೇರೆ ಯಾವ ಅಡಚಣೆಗಳು ಬಂದಿತು ಎಂಬುದರ ಬಗ್ಗೆ ನಮಗೆ ಸರಿಯಾದಂಥ ದಾಖಲೆಗಳು ದೊರೆತಿಲ್ಲ. ಒಟ್ಟಾರೆಯಾಗಿ ಭೋಜರಾಜ ಧಾರಾನಗರಿಯಲ್ಲಿಯೇ ನೂರ ನಲವತ್ತು ನೂರ ನಾಲ್ಕಕ್ಕೂ ಹೆಚ್ಚು ಶಿವಲಿಂಗವನ್ನು ನಿರ್ಮಿಸಿದ್ದ. ಇದು ನೋಡಿ, ಶಿವಲಿಂಗದ ಮೇಲ್ಭಾಗದಲ್ಲಿ ಅತ್ಯಂತ ಸೂಕ್ಷ್ಮವಾದ ಕೆತ್ತನೆಗಳನ್ನು ಹೊಂದಿರುವಂತಹ ಕಲ್ಲುಗಳನ್ನು ಗುಮ್ಮಟದ ಆಕಾರದಲ್ಲಿ ಜೋಡಿಸಿ ನಿರ್ಮಾಣ ಮಾಡಿರುವಂಥದ್ದು. ಇಲ್ಲೆಲ್ಲ ದೇವತೆಗಳ ಮೂರ್ತಿಗಳನ್ನು ಇಡಲಾಗಿದೆ. ಇವೆಲ್ಲವುಗಳನ್ನು ಕೂಡ ಅತ್ಯಂತ ಉತ್ತಮವಾದ ಬ್ಯಾಲೆನ್ಸಿಂಗನ್ನು ಮಾಡಿರುವ ಹಾಗೆ ಜೋಡಿಸಿದ್ದು. ಕಲ್ಲುಗಳನ್ನು ಜೋಡಿಸಿ ಮಾಡಿದ್ದೇ ಹೊರತಾಗಿ ಯಾವುದೇ ಸಿಮೆಂಟ್ ಅಥವಾ ಗಾರೆಗಳನ್ನು ಬಳಸಲಾಗಿಲ್ಲ. ಶಿವಲಿಂಗದ ಸರಿಯಾಗಿ ಪೀಠದ ಮೇಲ್ಭಾಗದಲ್ಲಿ ಈ ಥರದ ವಿನ್ಯಾಸ ಇದೆ. ಒಳಭಾಗ ಇಷ್ಟೊಂದು ಚೆನ್ನಾಗಿದ್ದರೂ ಕೂಡ ಇವತ್ತು ಬೇರೆ ಭಾಗಗಳಲ್ಲಿ ಈ ದೇವಾಲಯ ಪೂರ್ಣಗೊಂಡಿದ್ದರೆ ಎಷ್ಟೊಂದು ಭವ್ಯವಾಗ್ತಿತ್ತು ಅಂತ ನಾವು ನೋಡಬಹುದು. ಸಂಪೂರ್ಣ ಶಿವಲಿಂಗದ ಭಾಗ ನಲವತ್ತು ಅಡಿಗಳಷ್ಟು ಎತ್ತರವಾಗಿ ಅತ್ಯಂತ ಎತ್ತರವಾದಂತಹ ಶಿವಲಿಂಗ ಅಂತ ಇದು ಅನ್ನಿಸಿಕೊಂಡಿದೆ. ಅದರ ಸಂಪೂರ್ಣ ಗರ್ಭಗುಡಿಯ ಭಾಗವನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಇಲ್ಲಿ ನನ್ನ ಹಿಂದ್ಗಡೆ ಕಾಣ್ತಾ ಇರುವಂತಹ ಶಿವಲಿಂಗ ಅತ್ಯಂತ ಎತ್ತರವಾಗಿರುವಂತಹ ಶಿವಲಿಂಗ ಆಗಿದೆ. ಇದರ ಕಳೆ ಹೇಗಿದೆ ಅಂತ ಗಮನಿಸಿ ನೋಡಿ. ಸುಣ್ಣದ ಕಲ್ಲಿನಿಂದ ನಿರ್ಮಾಣವಾದಂತಹ ಶಿವಲಿಂಗ. ಇದುವರೆಗೆ ಇದನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.